ನಾ ಕುತ್ಬುದ್ದೀನ್ ಕಾಜಿ, ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿಯ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷ. ಇಂದು ನಾವು ಸಮಗ್ರ ಉತ್ತರ ಕರ್ನಾಟಕದ ರೈಲ್ವೆ ಅಭಿವೃದ್ಧಿ, ರೈಲುಗಳ ಓಡಾಟ ಮತ್ತು ಮುಖ್ಯವಾಗಿ ಯಲ್ಲಮ್ಮನ ಸೌದತ್ತಿಯ ಒಂದು ಹೊಸ ರೈಲು ಮಾರ್ಗ ಸ್ಥಾಪನೆ ಆಗಬೇಕು ಅಂಥೇಳಿ ಈಗಾಗಲೇ ಕಳೆದ ತಿಂಗಳ, ಹಚ್ಚಿ ತಿಂಗಳ, ಒಂದು ನಾಲ್ಕು ತಿಂಗಳಿಂದ ನಿರಂತರ ಸೌದತ್ತಿ ಮತ್ತು ರಾಮದುರ್ಗ, ಗೊಡಚಿ ಭಾಗದೊಳಗೆ ಜನರ ಒಂದು ಹೋರಾಟವನ್ನು ಆಗ್ತಾ ಇದ್ದದ್ದು ಎಲ್ಲರಿಗೂ ನಿಮಗೆ ತಿಳಿದ ವಿಷಯ. ಆ ಪ್ರಯುಕ್ತ ನಾವು ಕೇಂದ್ರ ರೈಲ್ವೆ ಮಂತ್ರಿ ಮತ್ತು ನಮ್ಮ ಭಾಗದ ಸಂಸದರುಗಳಾದ ಜಗದೀಶ್ ಶೆಟ್ಟರ್, ಪಿ ಸಿ ಗದ್ದಿಗೌಡರ್ ಮತ್ತು ಬೆಳಗಾವಿ ಸಂಸದ ಸಂಸದರಿಗೆ ಈಗಾಗಲೇ ಈ ವಿಷಯವನ್ನು ನಾವು ಆ, ಅವರಿಗೆ ತಿಳಿಯಪಡಿಸಿದ್ದೇವೆ. ಅದರಂತೆ ಮಾನ್ಯ ಜನರಲ್ ಮ್ಯಾನೇಜರ್ ಇವತ್ತು ಹುಬ್ಬಳ್ಳಿ ನಗರದಲ್ಲಿ ಅವರು ನಮ್ಗೆ ಭೇಟಿಯಾಗಕ್ಕೆ ಸಮಯ ಅವಕಾಶವನ್ನು ಕೊಟ್ಟಾರೆ. ಅದರಂತೆ ನಾವು ಇವತ್ತು ಹೋಗಿ ಭೇಟಿಯಾಗಿ ಸಮಗ್ರ ರೈಲ್ವೆ ಅಭಿವೃದ್ಧಿ ಮತ್ತು ಯಲ್ಲಮ್ಮನ ದೇವಸ್ಥಾನಕ್ಕೆ ಲೋಕಾಪುರದಿಂದ ಧಾರವಾಡಕ್ಕೆ ಏನು ಒಂದು ಹೊಸ ರೈಲು ಮಾರ್ಗ ನಿರ್ಮಾಣ ಆಗಬೇಕಾಗಿದೆ, ಅದರ ಪ್ರಯುಕ್ತ ಮಾತನಾಡಿ, ಅಲ್ಲಿ ವಿಷಯ ಚರ್ಚೆ ಆಗಿ, ಚರ್ಚೆಯಾದ ನಂತರ ನಾವು ಏನು ಅಧಿಕಾರಿಗಳು ಹೇಳಿದರು, ನಾವು ನಮ್ಮ ಏನು ಸಮಸ್ಯೆ ಅದಾವು ಎಲ್ಲ ರೀತಿಯಿಂದ ಸಮಗ್ರವಾಗಿ ಅಲ್ಲಿ ಆ ಸಭೆ ಒಳಗೆ ನಾವು ಚರ್ಚೆಯನ್ನು ಮಾಡೋಕೆ ಹೋಗ್ತೀವಿ. ಈಗಾಗಲೇ ನಾವು ಆ, ನಮ್ಮ ಕರ್ನಾಟಕಕ್ಕೆ ಅಗತ್ಯ ಇರುವಂಥ ರೈಲ್ವೆಗಳು, ರೈಲ್ವೆ ಮಾರ್ಗಗಳು, ರೈಲ್ವೆ ಸೌಲಭ್ಯಗಳು, ಹೊಸ ರೈಲು ಮಾರ್ಗದ ಅನುಷ್ಠಾನಗಳು ಎಲ್ಲ ವಿಷಯವನ್ನು ನಾವು ಈ ಮನವಿ ಮುಖಾಂತರ ತಗೊಂಡು ಮಾನ್ಯ ಜನರಲ್ ಮ್ಯಾನೇಜರ್ ಮುಕುಲ್ ಅವ್ರಿಗೆ ಭೇಟಿ ಆಗ್ತೀವಿ. ನಾ ನಮಸ್ಕಾರ.